ಸ್ಪರ್ಧೆ ಮುಂದುವರಿತಾ ಇದೆ ವರುಣನ ಮೂಲಕ 16-7ರಲ್ಲಿ ಕದನ. ವರುಣಾರ್ಭಟ 27-13ರಲ್ಲಿ. ಆಹಾ, ದರ್ಶನ, ಆಹಾ ದರ್ಶನ.
ಅಷ್ಟೇ ಅಷ್ಟೇ.
ಎಸ್, ಆರಂಭದ ಅವಧಿಯಲ್ಲಿ ಪಂದ್ಯದಲ್ಲಿ ಯಶವಂತ, ಚಿಕ್ಕಮಗಳೂರಿನ ಯಶವಂತ ದಾಳಿಯಲ್ಲಿ. ಲಿಖಿತ್ ಸೂರ್ಯ ಕೌಶಿಕ್ ಕಾರ್ನರ್ನಲ್ಲಿರುವಂತಹ ಆಟ. ಧನುಷ ದಾಳಿಯ ಅವಕಾಶಗಳಲ್ಲಿ ಧನುಷ್ ಕರೆಂಕಿ. ಇದು semifinal ಎರಡರಲ್ಲಿ ನಾವಿದ್ದೇವೆ. ಆಳ್ವಾಸಿನ ಪ್ರತಿಷ್ಠಿತ ಆಹಾ ದರ್ಶನ. ಹಾಸನದ ಆಟಗಾರರುಗಳ ಆರ್ಭಟ ಅಂಕಣದಲ್ಲಿ ಇದು ಹೊಳ್ಳ ಕ್ರಾಕರ್ಸ್. ನಾರೇಶ್ ಹೊಳ್ಳ ಪ್ರಾಯೋಜಿತ ತಂಡ. ರಾಕಿ, ಮಂಡ್ಯದ ರಾಕಿ, ಕರ್ನಾಟಕ ಸೀನಿಯರ್ ನ್ಯಾಷನಲ್ ತಂಡದ ಆಟಗಾರ ರಾಕೇಶ ಬಂಧನ. ಪ್ರೀತಮ, ಬಾಹುಬಲಿ ಪ್ರೀತಮ, ಕರೆಂಕಿಯ ಬಾಹುಬಲಿ, ವಿವೇಕಾನಂದ ಕಾಲೇಜಿನ ವಿದ್ಯಾರ್ಥಿ ಪ್ರೀತಂ ದಾಳಿಯಲ್ಲಿ. ಸದ್ಯ ಸ್ಪರ್ಧೆಯ ಅವಕಾಶಗಳ ಮೂಲಕವಾಗಿ ಹೊರಾಂಗಣದಲ್ಲಿ ಹೋರಾಟವನ್ನು ಕಾಣ್ತಾ ಇದ್ದಾರೆ. ವರುಣ್, ವರುಣಾರ್ಭಟ ಆರಂಭ ಆಗಿದೆ. ಎರಡೂ ತಂಡಗಳಲ್ಲಿಯೂ ಕೂಡ ವರುಣರಿದ್ದಾರೆ. ಸಮರಾಂಗಣದಲ್ಲಿ ವರುಣ. ಓಹೋ, ಕೌಶಿ, ಕೌಶಿ, ಕರೆಂಕಿಯ ಕೌಶಿ ಆರ್ಭಟ. ಆಹಾ, ವಿಕಾಸನಿಲ್ಲದಿದ್ದರೂ ಆ ಸ್ಥಾನದಲ್ಲಿ ಕರಿಚಿರತೆ ಕೌಶಿಕ. ಪಂದ್ಯದ ಚಿತ್ರಣದಲ್ಲಿ ಪ್ರೀತಂ ದಾಳಿಯಲ್ಲಿ ಅವಕಾಶಗಳನ್ನು ಪಡೆದುಕೊಳ್ಳುವಂತಹ ಶ್ರೇಷ್ಠತೆಯ ಅನುಭವಗಳ ಆಟದ ನಿರೀಕ್ಷೆ. 1-2-1ರಲ್ಲಿ ಪಂದ್ಯ. ಫ್ರೆಂಡ್ಸ್ ಪುತ್ತೂರು ಮುನ್ನಡೆಯಲ್ಲಿ. ಯಶವಂತ ಸ್ಪಷ್ಟವಾದ ಪಾದಚಲನೆಗಳನ್ನು ಮುಂದುವರಿಸಿಕೊಳ್ಳುವ. And it is do or die third raid. Varuna ಮಾಡು ಇಲ್ಲವೇ ಮಡಿ ದಾಳಿಯಲ್ಲಿ ವರುಣ. ಆರಂಭದ ನಿಮಿಷಗಳಿಂದ ಪಂದ್ಯದಲ್ಲಿ ಹಿಡಿತವನ್ನು ಪ್ರಯೋಗಿಸಬಲ್ಲ ಆಟಗಾರ. ಆಗ ದರ್ಶನ, ದರ್ಶನ, ದರ್ಶನ್, ಯುವ ಸೀರೀಸ್ನ ದರ್ಶನ್ ಆಟ ಆರ್ಭಟ ಸಾಫ್ ಸಿಕ್ಕಿದೆ ಜಿತು ಆಕಾಶದ ಮೂಲಕ.
ಯಶವಂತ 2-2 ಸಮಬಲದಲ್ಲಿ ಹೊಳ್ಳ ಕ್ರಾಕರ್ಸ್ ಫ್ರೆಂಡ್ಸ್ ಪುತ್ತೂರು ತಂಡದ ಆಟಗಾರರು ಸಮಾನ ಹೋರಾಟಗಳು ಮುಂದುವರಿತಾರೆ ಕದನದಲ್ಲಿ. ಯಶವಂತ ಆರಂಭದ ಕ್ಷಣದಿಂದಲೇ ಅದ್ಭುತವಾದ ಹೋರಾಟಕ್ಕೆ ನೋಡಿ ಸರತನ ಸಿಸಿ ಕಂಘಾವಳು ತಪ್ಪಿಸಿಕೊಳ್ಳುವಂತಿಲ್ಲ. 3-2ರಲ್ಲಿ ಪಂದ್ಯ ಒಂದು ಅಂಕದ ಅಂತರದಲ್ಲಿದೆ. ಇನ್ನು ಉಳಿದಿರುವಂತದ್ದು ಕೇವಲ ಏಕಮಾತ್ರ ಸ್ಪರ್ಧೆ. ಚಾಂಪಿಯನ್ ಪಟ್ಟದ ಹೋರಾಟ ಮಾತ್ರ ಬಾಕಿ ಇದೆ. SDM ವಿರುದ್ಧ ಕದನದಲ್ಲಿ ಪ್ರಶಸ್ತಿ ಗೆಲ್ಲಬಲ್ಲ ತಂಡ ಯಾವುದು? ಸತತ ದಾಳಿಗಳಲ್ಲಿ ಅಂಕಣ ಅಂತರವನ್ನ ಮತ್ತೆ ಹೆಚ್ಚಿಸಿಕೊಳ್ಳುತ್ತಾರೆ. 4-2ರಲ್ಲಿ ಕದನವಿದೆ. ಹೊಳ್ಳ ಕ್ರಾಕರ್ಸ್ ಪ್ರಸ್ತುತ ಮುನ್ನಡೆಯೊಂದಿಗೆ ಕಳೆದ ಪಂದ್ಯದ ವೀರೋಚಿತ ಹೋರಾಟದ ಬಳಿಕ ಈ ಪಂದ್ಯದಲ್ಲಿ ಪ್ರಬಲ ಆಟಗಾರರುಗಳನ್ನು ಕಾಣಬಹುದಾಗಿದೆ. ಪ್ರೀತಮ, ಚಾಲನೆಯ ಪ್ರೀತಮ ಅಂಕದ ಜೊತೆಗೆ ಮರಳುವಾಗ ವಿಶ್ರಾಂತಿಯ ಕೋರಿಕೆ.
First time out Holla.
ಪಂದ್ಯದಲ್ಲಿ ರಾಕಿ 4-3ರಲ್ಲಿ ಸ್ಪರ್ಧೆ. ಮಂಡ್ಯದ ರಾಕಿ, ರಾಕೇಶ್ ಗೌಡ. ರಾಕಿ ಅವ ಎಂತ ಮರಳುವಿಕೆ ರಾಕಿ ಅದು. ಸಿಂಗಲ್ ಪಾಯಿಂಟ್, ಏಕಮಾತ್ರ ಅಂಕ ಲಭಿಸ್ತಾ ಇದೆ. ಧನುಷ ಪ್ರತಿದಾಳಿಗಳನ್ನು ಮಾಡಬಲ್ಲ ಹೋರಾಟದ ಸಮಯಗಳಲ್ಲಿ ಪಂದ್ಯ ಅದ್ಭುತವಾದಂತ ರೋಚಕ ಅವಕಾಶಗಳನ್ನು ಮುಂದುವರಿಸಿಕೊಳ್ಳಲಾರಂಭಿಸಿದೆ. ಗೆಲುವಿನ ಔಪಚಾರಿಕತೆಗಳನ್ನ ಮುಂದುವರಿಸಿಕೊಳ್ಳಬಲ್ಲ ಆಟಗಾರ ಯಾರು? ದರ್ಶನನ್ನ ಹೊರಗಟ್ಟುವ ಮೂಲಕ ಧನುಷನಿಗೆ ಅಂಕ. 5-4ರಲ್ಲಿ ರಾಕಿ ಒಂದು ಅಂಕದ ಅಂತರ. ಕಳೆದ ದಾಳಿಯಲ್ಲಿ ಅದ್ಭುತ ಚಾಲನೆಯ ಸ್ಕಿಲ್ಗಳನ್ನು ಬಳಸಿಕೊಳ್ಳುವ ಮೂಲಕ ಕದನದಲ್ಲಿ ಓಹೋ ಸತತವಾಗಿ ಮುನ್ನಡೆಯನ್ನು ವಿಸ್ತರಿಸಿಕೊಳ್ಳುತ್ತಾ ಇದೆ. ಈ ಪಂದ್ಯದಲ್ಲಿ 6-4 ಅಂತರ ಎರಡಕ್ಕೆ ಇರ್ತಾರೆ. ರೋಚಕ ಪಂದ್ಯಕ್ಕೆ ಸಾಕ್ಷಿಯಾಗಿರುವಂತಹ ಅನೇಕ ಪ್ರೇಕ್ಷಕ ವರ್ಗ. ಹೊಳ್ಳ ಕ್ರಾಕರ್ಸ್ ಫ್ರೆಂಡ್ಸ್ ಪುತ್ತೂರು ಪ್ರತಿದಾಳಿಯ ಸಮಯವನ್ನು ಪೂರ್ಣವಾಗಿ ಮುಂದುವರಿಸಿಕೊಳ್ಳಬಲ್ಲ ವಿಶ್ವಾಸದ ಅವಧಿಗಳ ಮೂಲಕ 6-4, ಅಂತರ 2ರಲ್ಲಿದೆ. ಈ ಪಂದ್ಯದ ನಿರೀಕ್ಷೆಗಳ ಮೂಲಕ ಆಹಾ, ಯಶವಂತ ಸ್ವಸ್ಥತೆಯ ಪಾದಚಲನೆಯ ಮೂಲಕವಾಗಿ ಅಂಕದ ಗಳಿಕೆಯೊಂದಿಗೆ ಧನುಷ್ ಜತಿನ್ ಕಾರ್ನರ್ನಲ್ಲಿ ರೈಟ್ ಹಾಗೂ ಲೆಫ್ಟ್ ಕಾರ್ನರ್ ವಿಭಾಗದಲ್ಲಿರುವ ಆಟಗಾರರು. ಲೆಫ್ಟ್ ಕಾರ್ನರ್ನಲ್ಲಿ ಚಿನ್ನದ ಬೇಟೆಗಾರ ಜತಿನ್ ನಾಯಕ್ ಭಟ್ಕಳ, ರೈಟ್ ಕಾರ್ನರ್ನಲ್ಲಿ ಮೈಸೂರಿನ ಧನುಷ. ಪ್ರಸ್ತುತ ಪಂದ್ಯದಲ್ಲಿ 8-4ರಲ್ಲಿ ಹೋರಾಟವಿದೆ. ಬೋನಸ್ ಒಂದಿಗೆ ರಾಕಿ ಸರಾಗವಾಗಿ ಅಂಕಗಳು ರಾಖಿಯ ಖಾತೆಯ ಜೊತೆಗೆ ತಂಡಕ್ಕಾಗಿ. ಅಂತಿಮ ಆಟಗಾರ ಕಣದಲ್ಲಿ ಪ್ರೀತಮ, ಪ್ರಬಲ ಶರೀರದ ಪ್ರೀತಮ ಜಿತಿನ ಮೇಲೆ ಎರಗುವ ಯೋಜನೆ. ಅದ್ಭುತವಾದಂತಹ ಕಾಂಬಿನೇಷನ್ ಟ್ಯಾಕಲ್ ಬರ್ತಾ ಇದೆ. ಪರಿಣಾಮ ಹೊರಡ ಕ್ರಾಕರ್ಸ್ ಮುನ್ನಡೆಗೆ ಬರ್ತಾ ಇದೆ ಪಂದ್ಯದಲ್ಲಿ 12-6. Again time out. 12-6ರಲ್ಲಿ ಪಂದ್ಯವಿದೆ. 6 ಅಂಕಗಳ ಅಂತರದಲ್ಲಿ ಹೋರಾಟ. ಯಶವಂತ ಸ್ಪರ್ಧೆಯ ಆರಂಭದ ನಿಮಿಷದಿಂದಲೇ ಶ್ರೇಷ್ಠತೆಯ ಪಂದ್ಯವನ್ನು ಮುಂದುವರಿಸಿಕೊಳ್ಳಬಲ್ಲ ಹೋರಾಟಗಳಲ್ಲಿ ಪ್ರತಿದಾಳಿಯಲ್ಲಿರುವಂತಹ ಅಂತರ ವರುಣನ ಮೂಲಕ ಸುಧನ್ವ ಹೊರಾಂಗಣಕ್ಕೆ. ನಿರೀಕ್ಷೆಯ ಹೆಜ್ಜೆಗಳಲ್ಲಿದೆ ಪಂದ್ಯ. ಧನುಷ್ ಸಮರಾಂಗಣದ ಪ್ರತಿಸ್ಪರ್ಧೆಯಲ್ಲಿ ಆಹಾ, ಧನುಷ್ ರಾಖಿಯ ಮೂಲಕ ಅದ್ಭುತ ಕಾಂಬಿನೇಷನ್ ಟ್ಯಾಕಲ್ ಕಾರ್ನರ್ ವಿಭಾಗಗಳಲ್ಲಿ ಮುನ್ನಡೆಯನ್ನು ವಿಸ್ತರಿಸಿಕೊಳ್ಳುವ ಹಂತಗಳಲ್ಲಿ ಪಂದ್ಯ 14-6ರಲ್ಲಿ ಏಕಮುಖವಾಗಿ ಮೊದಲ ಅವಧಿಯಲ್ಲಿ ಮುನ್ನಡೆಯನ್ನು ವಿಸ್ತರಿಸಿಕೊಳ್ಳುತ್ತಾರೆ ಹೊಳ್ಳ ಕ್ರಾಕರ್ಸ್. ಈ ಪಂದ್ಯದಲ್ಲಿ ಎಸ್ಡಿಎಂ ವಿರುದ್ಧವಾಗಿ final ಕದನವನ್ನು ಆಡಬಲ್ಲ ತಂಡ ಯಾವುದು? ಪರಿಣಾಮಕಾರಿ ಹೆಜ್ಜೆಯ ಅವಕಾಶ ವರುಣ ದಾಳಿಯಲ್ಲಿ. ಆಟದಲ್ಲಿ ವರುಣ, ಅಂಕ ತರಬಲ್ಲನೆ ವರುಣ. ವರುಣಾರ್ಭಟ, ಅಂಕ ಕಲ್ಲಡಕದ ವರುಣನಿಗೆ. 15-6ರಲ್ಲಿದ್ದ ಪಂದ್ಯ ಇದೀಗ ಮತ್ತೆ ಅಂತರವನ್ನು ಹೆಚ್ಚಿಸಿಕೊಳ್ಳುತ್ತಾರೆ. ಅಂತಿಮ ಸ್ಪರ್ಧೆಗಾಗಿ ಎಸ್ಡಿಎಂ ಸಿದ್ಧತೆಗಳನ್ನು ಮುಂದುವರಿಸಿಕೊಂಡಿದೆ. ಹೊಳ್ಳ ಕ್ರಾಕರ್ಸ್ ಫ್ರೆಂಡ್ಸ್ ಪುತ್ತೂರು ತಂಡಗಳ ಮಧ್ಯೆ ದ್ವಿತೀಯ ಉಪಾಂತ್ಯದ ಕದನ ಮುಂದುವರಿತಾ ಇದೆ ಕದನದಲ್ಲಿ.
ಸ್ಪರ್ಧೆ ಮುಂದುವರಿತಾ ಇದೆ. ವರುಣನ ಮೂಲಕ 16-7ರಲ್ಲಿ ಕದನ. ಪ್ರಸ್ತುತ ಪಂದ್ಯದಲ್ಲಿ ಬೋನಸ್ ಸಿಂಗಲ್. ಪ್ರತಿಯೊಂದು ಅಂಕಗಳನ್ನು ಕೂಡ ಸ್ಪಷ್ಟವಾಗಿ ಮುಂದುವರಿಸಿಕೊಂಡ ಆಟದಲ್ಲಿ ರಾಕೇಶ ಮಂಡ್ಯದ ಗೌಡ ದಾಳಿಯಲ್ಲಿ. ಓಹ್, ಸುಧನ್ವ ಗೌಡ ಪ್ರಯತ್ನ ವ್ಯರ್ಥ ಆಗಿದೆ. ಗೌಡದ್ವಯರ ಆಟ ಮಧ್ಯಂತರದ ವಿರಾಮ. ಸ್ಪರ್ಧೆಯ ಕಣದಲ್ಲಿ 19 17-9ರಲ್ಲಿ ಕದನವಿದೆ. ಮಧ್ಯಂತರ ವಿರಾಮದ ಬಳಿಕ ತನುಷ ಮಿಡ್ಲೈನ್ ಸಮೀಪದಲ್ಲಿ ಆಟಗಾರನ ಬಂಧನವನ್ನ ಕಾಣ್ತಾ ಇದ್ದೇವೆ. ಪರಿಣಾಮವಾಗಿ ಅದ್ಭುತ ಡಿಫೆಂಡರ್ಗಳ ಕೈಚಳಕ. ಆಹಾ, ಲಿಖಿತ್ ಏಕಾಂಗಿಯಾಗಿ ಪ್ರಯತ್ನಕ್ಕೆ ವರುಣನ ಅಂತಿಮ ಕ್ಷಣದಲ್ಲಿ ಸಾತ್ವಿಕರು ಕೂಡ ಅಂಕ ಹೊಳ್ಳ ಕ್ರಾಕರ್ಸ್ ದಾರೇಶ್ ಹೊಳ್ಳ ಪ್ರಾಯೋಜಿತ ತಂಡ ಸ್ಪಷ್ಟ ಮುನ್ನಡೆಯ ಜೊತೆಗೆ 29ರಲ್ಲಿ. ಆಕಾಶ್, ಆಕಾಶ್, ಆಕಾಶ್ ಅಣ್ಣ ಟಿವಿ ಪಾಪ ಮಾರ್ರೆ.
ಸರಿ, ತಿಂಗಳ ಬರ್ತಾರಲ್ಲ ಸಾಯಿ ಸಾಯಿ ಜಿಮ್ ಮಾಡಿದ್ದೆ.
23-9ರಲ್ಲಿ ಪರಿಣಾಮ ಪಂದ್ಯದ ಅವಕಾಶಗಳನ್ನು ಉಳಿಸಿಕೊಳ್ಳುವ ಹೆಜ್ಜೆಯಲ್ಲಿದ್ದಂತಹ ಹೋರಾಟವಾಗಿದೆ. ಅವಕಾಶ ವರುಣನಿಗೆ ದಾಳಿಯಲ್ಲಿ ಮಧ್ಯಂತರ ವಿರಾಮದ ಬಳಿಕ ಪರಿಪೂರ್ಣತೆಯ ಹೆಜ್ಜೆ ಈ ಪಂದ್ಯದಲ್ಲಿ ಮುಂದುವರಿತಾ ಇದೆ. ಸತತವಾಗಿ ಅಂಕಗಳನ್ನು ಗಳಿಸಿಕೊಳ್ಳುವ ಮೂಲಕ ಹೊಳ್ಳ ಕ್ರಾಕರ್ಸ್ ಮುನ್ನಡೆಯಲ್ಲಿ. ಆಳ್ವಾಸಿನ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿಗಳು ಈ ದಿನ ಹೊಳ್ಳ ಕ್ರಾಕರ್ಸ್ ತಂಡದ ಆಟಗಾರಗಳಾಗಿ ಅಂಕಣದಲ್ಲಿ. ಪ್ರೀತಮ ಗಳಿಕೆಯೊಂದಿಗೆ ಅಂತರವನ್ನು ಕಡಿಮೆಗೊಳಿಸಿಕೊಳ್ಳುತ್ತಾ ಇದೆ ಫ್ರೆಂಡ್ಸ್ ಪುತ್ತೂರು 23-10ರಲ್ಲಿ. ರಾಕೇಶ ಸರ್ವಶ್ರೇಷ್ಠತೆಯ ಆಟದ ಅವಕಾಶ.
ಡಿವೈಸ್ ಮಲ್ಟಿಪಲ್ ಅಂಕ ಖಾತೆಯಲ್ಲಿ ವರ್ಗವಾಗ್ತಾ ಇದೆ. ಪರಿಣಾಮವಾಗಿ ಪಂದ್ಯದಲ್ಲಿ 25-11ರಲ್ಲಿ 25-11 ಮುನ್ನಡೆ ವಿಸ್ತರಿಸಿಕೊಳ್ಳುವ ಹೋರಾಟಗಳಲ್ಲಿ ಪಂದ್ಯವನ್ನ ಹಿಡಿದಿಡ್ತಾ ಇದೆ ಹೊಳ್ಳ ಕ್ರಾಕರ್ಸ್. ಪ್ರೀತಮ್ ದಾಳಿಯಲ್ಲಿ ಆಕಾಶ್ ಬೋನಸ್ ಸಿಂಗಲ್ ಬಂದಿದೆ ಪ್ರೀತಮನಿಗೆ. 13-25ರಲ್ಲಿ 12 ಅಂಕಗಳ ಅಂತರವನ್ನು ಉಳಿಸಿಕೊಳ್ತಾ ಇದೆ ಪಂದ್ಯದಲ್ಲಿ ಹೊಳ್ಳ ಕ್ರಾಕರ್ಸ್. ಸೊ final ಕದನದ ಸುಧನ್ವ ಏಕಾಂಗಿಯಾಗಿ ಮಾಡಿದ ಪ್ರಯತ್ನ. ಬೋನಸ್ ಸಿಂಗಲ್ ಎದುರಾಳಿಯ ಖಾತೆಗೆ. ಪ್ರತಿದಾಳಿಯ ಸಮಯವನ್ನ ಕಾಣಬಹುದಾಗಿದೆ. ವರುಣ್ ಕಲ್ಲಡಕ 27-13ರಲ್ಲಿ ದರ್ಶನ 2 ಪಾಯಿಂಟ್ಸ್ ಪ್ರಯತ್ನವಷ್ಟೇ, ಆದರೆ ಅಂಕ ವರುಣನಿಗೆ. 27-15, 27-15ರಲ್ಲಿ ಮೆಲ್ಲ ಮೆಲ್ಲನೆ ಪಂದ್ಯದ ಹಿಡಿತವನ್ನ ಬಿಗಿಗೊಳಿಸಿಕೊಳ್ಳುವ ಕಾಯಕದಲ್ಲಿ ಹೋರಾಟವಿದೆ. ಸಮರಾಂಗಣದ ಪ್ರತಿತಂತ್ರದ ಅವಕಾಶಗಳು, ಒತ್ತಡವನ್ನು ನಿಭಾಯಿಸಿಕೊಳ್ಳುವ ಯತ್ನಗಳಲ್ಲಿ 28-15ರಲ್ಲಿದೆ ಪಂದ್ಯ. ವರುಣ ಆಹಾ ಮರಳುವ ಹಾದಿಯಲ್ಲಿದ್ದಾಗಲೇ ತಡೆಗೋಡೆಯಾದ ಡಿಫೆಂಡರ್ಗಳು. 29-15ರಲ್ಲಿ ಕದನ ಮುನ್ನಡೆಯನ್ನ ವಿಸ್ತರಿಸಿಕೊಳ್ಳುತ್ತಾ ಇದೆ. ಹೋರಾಟಗಳ ಮೂಲಕವಾಗಿ ಈ ಪಂದ್ಯದಲ್ಲಿ ಪ್ರತಿದಾಳಿಯ ಸಮಯವನ್ನ ಕಾಣಬಹುದಾಗಿದೆ. ಪೂರ್ಣ ಸಮಯವನ್ನ ಎದುರಾಳಿಯ ಅಂಗಣದಲ್ಲಿ ಕಳೆಯುವ ಮೂಲಕ 29-15ರಲ್ಲಿದ್ದಂತಹ ಪಂದ್ಯ. ಅವಕಾಶದ ಪೂರ್ಣವಾದ ಅವಕಾಶ ಪ್ರೀತಮನ ಮೂಲಕ ದಾಳಿ. ಆಕಾಶ್ ಪ್ರಯತ್ನ ಇಲ್ಲ ಅಲ್ಲಿ. ದರ್ಶನ್ ಅದ್ಭುತವಾದಂತಹ ಡಿಫೆನ್ಸ್ ಬಲದೊಂದಿಗೆ. ಲಾಸ್ಟ್ 5 ಮಿನಿಟ್ಸ್ ಬರುವ ಟೈಮ್, ಕೊನೆಯ 5 ನಿಮಿಷಗಳ ಅವಧಿಯಲ್ಲಿ ಕದನವಿದೆ. ವರುಣ ದಾಳಿಯ ಮೂಲಕ ಒಳಾಂಗಣದಲ್ಲಿರಬಲ್ಲ ಆಟಗಾರ. ಕಾರ್ನರ್ನ ಅವಿನಾಶ್ ಮೇಲೇರುವ ಮೂಲಕ ಅಂಕದ ಅಂತರವನ್ನ ಹೆಚ್ಚಿಸಿಕೊಳ್ತಾ ಇದೆ. ಎದುರಾಳಿ ತಂಡದ ಪ್ರಬಲ ದಾಳಿಗಾರ ಧನುಷ್ ಕರೆಂಕಿ. ಧನುಷ ಪ್ರಬಲ ಡಿಫೆಂಡರ್ಗಳ ಅದ್ಭುತವಾದಂತಹ ಕಾಂಬಿನೇಷನ್ ಟ್ಯಾಕಲ್ ಮೂಲಕ ಬಂಧಿಯಾದ ಆಟಗಾರ. ಮುನ್ನಡೆ 32-15ರಲ್ಲಿ 17 ಅಂಕಗಳ ಅಂತರವಿದೆ. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಸುಧನ್ವ ಕೌಶಿಕ ಡಿಫೆಂಡರ್ಗಳಾಗಿ ಒಳಾಂಗಣದಲ್ಲಿ, ವರುಣ ದಾಳಿಯಲ್ಲಿ. ಇದರೊಂದಿಗೆ final ಗೆ ಪ್ರವೇಶವನ್ನು ಪಡೆದುಕೊಳ್ತಾ ಇದೆ ದಾರೇಶ್ ಹೊಳ್ಳ ಪ್ರಾಯೋಜಿತ ಹೊಳ್ಳ ಕ್ರ್ಯಾಕರ್ಸ್.